ಎಲ್ರಿಗೂ ನಮಸ್ಕಾರ. Gelathi YouTube ಚಾನಲ್ಗೆ ಮತ್ತೊಮ್ಮೆ ಸ್ವಾಗತ. ಇವತ್ತು ಒಂದು ಅದ್ಭುತವಾದ ದೀಪದ ಬಗ್ಗೆ ನಿಮಗೆ ಮಾಹಿತಿಯನ್ನ ತಿಳಿಸ್ಕೊಡ್ತಾ ಇದ್ದೀನಿ. ಮನೆಯಲ್ಲಿ ಇರುವಂಥ ನೆಗೆಟಿವಿಟಿ ಒಂದೇ ದಿನದಲ್ಲಿ ಹೊರಗಡೆ ಹೋಗುವಂಥ ಮಹತ್ವದ ದೀಪ ಅಂತಾನೆ ಹೇಳ್ಬೋದು. ತುಂಬ ಜನಕ್ಕೆ ಗೊತ್ತಿರುತ್ತೆ. ಕೆಲವರು ಪ್ರಶ್ನೆ ಕೂಡ ಕೇಳಿದ್ರಿ, ಈ ದೀಪದ ಬಗ್ಗೆ ಮಾಹಿತಿಯನ್ನ ತಿಳಿಸ್ಕೊಡಿ, ಇದ್ರ ಪ್ರಯೋಜನ ಏನು, ಯಾವ ರೀತಿ ಇದನ್ನ ಹಚ್ಚಬೇಕು ಅಂತ. ಇದನ್ನ ಎರಡು ವಿಧಾನದಲ್ಲಿ ಹಚ್ಚೋದನ್ನ ತೋರಿಸಿದ್ದೀನಿ. ಇದರ ಬೆಲೆ ಕೂಡ ತುಂಬಾ ಕಡಿಮೆ, ಎಲ್ಲಾ ಗ್ರಂಥಿಗೆ ಅಂಗಡಿಗಳಲ್ಲೂ ಕೂಡ ಸಿಗತ್ತೆ. ಇದನ್ನ ಪಂಚಗವ್ಯ ದೀಪ ಅಂತ ಹೇಳಲಾಗತ್ತೆ. ಪಂಚಗವ್ಯ ಅಂದ್ರೆ ಐದು ಪದಾರ್ಥಗಳನ್ನ ಸೇರಿಸಿ ಮಾಡಿರುವಂಥದ್ದು. ಇದು ನಿಮಗೆ ನಲ್ವತ್ತು ರೂಪಾಯಿ, ಐವತ್ತು ರೂಪಾಯಿ, ಅರವತ್ತು ರೂಪಾಯಿಗೆಲ್ಲ ಸಿಗುತ್ತೆ. ಐದು ದೀಪಗಳು ಸಿಗುತ್ತೆ. ಅಂದ್ರೆ ಆ ದೀಪದ ಸೈಜ್ ಮಾತ್ರ ಸ್ವಲ್ಪ ಚಿಕ್ಕದಿರುತ್ತೆ ಅಷ್ಟೇ. ಈ ಒಂದು ಪ್ಯಾಕೆಟ್ನಲ್ಲಿ ಆರು ದೀಪ ಇದೆ. ಇದು ಬರೀ ಐವತ್ತು ರೂಪಾಯಿ ಅಷ್ಟೇ. ಪ್ರತಿಯೊಂದು ಗ್ರಂಥಿಗೆ ಅಂಗಡಿಗಳಲ್ಲೂ ಕೂಡ ಸಿಗುತ್ತೆ, ನಿಮಗೆ ಆನ್ಲೈನಲ್ಲೂ ಕೂಡ ಸಿಗುತ್ತೆ, ನೀವು ತಗೋಬಹುದು. ಈ ದೀಪನ ದೇವ್ರ ಮನೆಯಲ್ಲೇ ಹಚ್ಚಬೇಕು ಅಂತೇನಿಲ್ಲ, ಹಾಲ್ನಲ್ಲಿ, ರೂಮ್ಗಳಲ್ಲಿ, ಅಡುಗೆ ಮನೆಯಲ್ಲಿ ಎಲ್ಲಿ ಬೇಕಾದರೂ ಹಚ್ಬೋದು. ಎಲ್ಲಿ ಈ ಒಂದು ದೀಪನ ಹಚ್ತೀವೋ ಅಲ್ಲಿ ಸಂಪೂರ್ಣವಾಗಿ ನೆಗೆಟಿವಿಟಿ ಕಡಿಮೆ ಆಗಿ ಪಾಸಿಟಿವಿಟಿ ಅನ್ನೋದು ಹೆಚ್ಚಾಗುತ್ತೆ. ಒಂದು ಸಲ ಈ ದೀಪ ಹಚ್ಚಿದ್ರೆ ಸಾಕು. ಮನೆಯಲ್ಲಿ ಪೂಜೆಗೆ ಎಲ್ಲ ರೀತಿ ತಯಾರಿನೂ ಮಾಡ್ಕೊಂಡಿದ ತಕ್ಷಣ ಈ ದೀಪಕ್ಕೆ ಸ್ವಲ್ಪ ತುಪ್ಪನ ಹಾಕಿ ಇಟ್ಬಿಡಿ. ಈ ದೀಪ ಹಚ್ಚೋದಕ್ಕೆ ಕೆಳಗಡೆ ಒಂದು ಬಟ್ಲು ಅಥವಾ ಪ್ಲೇಟು ಏನಾದರೂ ಇಟ್ಕೊಳ್ಳೇಬೇಕು, ನೆಲದ ಮೇಲೆ ಹಚ್ಚೋದಿಕ್ಕೆ ಆಗೋದಿಲ್ಲ. ನಾನಿಲ್ಲಿ ಒಂದು ಮಣ್ಣಿನ ದೀಪನ ಸಾಂಬ್ರಾಣಿ ಬತ್ತಿ ಉರಿಸೋದಕ್ಕೆ ಅಂತಾನೆ ಇಟ್ಬಿಟ್ಟಿದ್ದೀನಿ. ಅದ್ರೊಳಗಡೆನೆ ಈ ದೀಪನ ಇವತ್ತು ಇಡ್ತಾ ಇದ್ದೀನಿ. ತುಪ್ಪ ಹಾಕಿ ಆಲ್ರೆಡಿ ಇಟ್ಟಿದ್ದೀನಿ. ಮತ್ತಿಲ್ಲಿ ಒಂದು ಪಚ್ಕರ್ಪೂರ, ನಿಮಗೆ ಚಿಕ್ಕ ಡಬ್ಬಿನೂ ತೋರಿಸಿದ್ದೀನಿ. ಇದು ಸ್ವಲ್ಪ ದೊಡ್ಡ ಡಬ್ಬಿ ಇದೆ, ಇದು ತೊಂಬತ್ತು ರೂಪಾಯಿ. ಚಿಕ್ಕ ಡಬ್ಬಿ ಹತ್ತು ಹದಿನೈದು ರೂಪಾಯಿಗೆ ಸಿಗುತ್ತೆ. ಅದರಲ್ಲಿ ಸ್ವಲ್ಪ ಕಡಿಮೆ ಪ್ರಮಾಣದಲ್ಲೇ ಇರುತ್ತೆ, ಯಾಕಂದ್ರೆ ಪಚ್ಕರ್ಪೂರ ತುಂಬಾನೇ ಬೆಲೆ ಜಾಸ್ತಿ. ಹಾಗಾಗಿ ಒಂದ್ ಸ್ವಲ್ಪ ಪಚ್ಕರ್ಪೂರನ ಕೈಯಲ್ಲಿ ತಗೊಂಡು ದೀಪದ ಸುತ್ತ ಉದುರಿಸ್ಬೇಕು. ಯಾಕಂದ್ರೆ ನಾವು ದೀಪ ಹಚ್ಚಿದಾಗ ಸುತ್ತಲೂ ಕೂಡ ಅದು ಹತ್ಕೊಳ್ಳಿ ಅನ್ನೋ ಕಾರಣಕ್ಕೆ ಅಷ್ಟೇನೆ. ಪಚ್ಚಕರ್ಪೂರ ಇಲ್ಲ ಅಂದ್ರೆ ನೀವು ಪ್ರತಿದಿನ ದೇವ್ರಿಗೆ ಹಚ್ಚೋದಕ್ಕೆ ಯಾವ ಕರ್ಪೂರನ ಯೂಸ್ ಮಾಡ್ತೀರೋ ಅದನ್ನೇ ಸ್ವಲ್ಪ ಬೆರಳಿಂದ ಪುಡಿ ಮಾಡಿ ಉದುರಿಸಬಹುದು. ಮತ್ತು ಅದಕ್ಕೆ ಎರಡು ಬತ್ತಿಗಳನ್ನ ಹಾಕಬೇಕು. ಈ ರೀತಿ ನೋಡಿ, ಸಣ್ಣ ಸ್ವಲ್ಪ ಸುತ್ತ ಉದುರಿಸ್ಬಿಟ್ರೆ ಸಾಕು. ಮತ್ತೆ ನಾವು ಹಾಕಿರುವಂಥ ತುಪ್ಪ ಆಲ್ರೆಡಿ ದೀಪ ಪೂರ್ತಿಯಾಗಿ ಅಬ್ಸರ್ವ್ ಮಾಡ್ಕೊಂಡ್ಬಿಡ್ತು, ಅಂದ್ರೆ ಅದು ಹೀರ್ಕೊಂಡ್ಬಿಡುತ್ತೆ. ತುಪ್ಪ ಎಲ್ಲ ಹೀರ್ಕೊಂಡ್ಬಿಡ್ತಲ್ಲ, ಮತ್ತೆ ಮತ್ತೆ ಹಾಕ್ಬೇಕಾ ಅಂತೇನು ಹಾಕಕ್ ಹೋಗ್ಬೇಡಿ. ಒಂದು ಸಲ ತುಪ್ಪ ಹಾಕಿ ಬತ್ತಿಯನ್ನ ಹಾಕಿ ದೀಪ ಹಚ್ಚಿದ್ರೆ ಸಾಕು. ಅದು ದೀಪ ನಾವು ಎಷ್ಟೇ ಎಣ್ಣೆ ಅಥವಾ ತುಪ್ಪ ಹಾಕಿದ್ರು ಕೂಡ ಅದು ಅಬ್ಸರ್ವ್ ಮಾಡ್ಕೊಂಡ್ಬಿಡುತ್ತೆ. ಅಥವಾ ತುಪ್ಪ ಇಲ್ಲ, ನಾವು ದೀಪಕ್ಕೆ ಹಚ್ಚ ಹಾಕುವಂತ ಎಣ್ಣೆನೇ ಹಾಕ್ಬೋದು ಅಂದ್ರೆ ಖಂಡಿತ ಹಾಕ್ಬೋದು. ನೀವು ಎಳ್ಳೆಣ್ಣೆ ಉಪಯೋಗಿಸ್ತೀರಾ, ಕೊಬ್ಬರಿ ಎಣ್ಣೆ ಉಪಯೋಗಿಸ್ತೀರಾ, ಅಥವಾ ದೀಪಕ್ಕೆ ಯಾವ ಎಣ್ಣೆ ನೀವು ಉಪಯೋಗಿಸ್ತೀರೋ ಆ ಎಣ್ಣೆಯನ್ನು ಕೂಡ ಹಾಕಿ ಈ ದೀಪನ ಹಚ್ಬೋದು. ನೋಡಿ, ಈ ರೀತಿ ತುಪ್ಪ ಹಾಕಿ ಎರಡು ಬತ್ತಿಗಳನ್ನ ಹಾಕಿ ದೀಪನ ಹಚ್ಚಿಡ್ಬೇಕು. ಈ ರೀತಿ ದೀಪನ ಹಚ್ಚಿಟ್ಟು ನಿಮ್ಮ ಪೂಜೆನ ಶುರು ಮಾಡ್ಕೊಳ್ಳಿ. ಸುಮಾರು ಅರ್ಧ ಗಂಟೆವರೆಗೂ ಕೂಡ ಈ ದೀಪ ಉರಿಯುತ್ತೆ.
ದೀಪ ಉರಿತಾ ಉರಿತಾ ದೀಪದ ಸುತ್ತಲೂ ಆ ಒಂದು ಜ್ವಾಲೆ ಅಂಟ್ಕೊಳ್ಳುತ್ತೆ, ಮತ್ತೆ ದೀಪ ತುಂಬಾ ಜೋರಾಗಿ ಉರಿತಾ ಇರುತ್ತೆ. ಮನೆಯಲ್ಲಿ ನಾವು ಹೋಮ ಮಾಡಿದಾಗ ಯಾವ ರೀತಿ ಇರುತ್ತೋ ಒಂದು ಅಗ್ನಿಕುಂಡ ಅದೇ ರೀತಿನೇ ಕಾಣಿಸುತ್ತೆ. ನೀವು ಪೂರ್ತಿ ವಿಡಿಯೋ ನೋಡಿ, ನಾನು ಸ್ಟೆಪ್ ಬೈ ಸ್ಟೆಪ್ ಅದು ಹೇಗೆ ಉರಿತಾ ಇದೆ ಅನ್ನೋದನ್ನ ಪೂರ್ತಿಯಾಗಿ ನಾನು ತೋರಿಸಿದ್ದೀನಿ ನಿಮ್ಗೆ. ತುಂಬಾನೇ ಚೆನ್ನಾಗ್ ಅನ್ನಿಸ್ತು. ಮತ್ತೆ ಇದನ್ನ ಶುಕ್ರವಾರ, ಅಮಾವಾಸ್ಯೆ ದಿನಗಳಲ್ಲಿ ಹಚ್ಚೋದು ತುಂಬಾ ಒಳ್ಳೇದು. ಕೆಲವರು ಪ್ರತಿದಿನ ಮನೆಯಲ್ಲಿ ಅಗ್ನಿಹೋತ್ರವನ್ನ ಮಾಡ್ತಾರೆ, ಅಂದ್ರೆ ಅಗ್ನಿಹೋತ್ರ ಹೋಮವನ್ನ ಮಾಡ್ಕೊಳ್ತಾ ಇರ್ತಾರೆ. ಅದೇ ರೀತಿಯ ಒಂದು ಪಾಸಿಟಿವ್ ಎನರ್ಜಿ ಮನೆಯಲ್ಲಿ ಸಿಗುತ್ತೆ ಈ ಒಂದು ದೀಪನ ಮನೆಯಲ್ಲಿ ಉರಿಸೋದ್ರಿಂದ. ಇದು ಪಂಚಗವ್ಯ ದೀಪ ಅಂತ. ಹಸುವಿನ ಸಗಣಿ, ಗೋಮೂತ್ರ, ಹಾಲು, ಮೊಸರು, ತುಪ್ಪ, ಹಸುವಿನಿಂದನೇ ಸಿಗುವಂತ ಈ ಎಲ್ಲ ವಸ್ತುಗಳನ್ನ ಸೇರಿಸಿ ಅದರ ಜೊತೆಗೆ ಬೇವಿನ ಪುಡಿ, ಅರಿಶಿಣ ಪುಡಿ, ಪಚ್ಚಕರ್ಪೂರ, ಸಾಂಬ್ರಾಣಿ ಧೂಪ ಇದನ್ನೆಲ್ಲ ಸೇರಿಸಿ ದೀಪಗಳನ್ನ ಮಾಡ್ತಾರೆ. ಎಲ್ಲಾ ಗ್ರಂಥಿಗೆ ಅಂಗಡಿಗಳಲ್ಲೂ ನಿಮಗೆ ಆನ್ಲೈನಲ್ಲೂ ಕೂಡ ಸಿಗುತ್ತೆ, ತುಂಬಾನೇ ಕಡಿಮೆ ಬೆಲೆ. ಇಂಥ ದೀಪನ ಮನೆಯಲ್ಲಿ ಹಚ್ಚೋದ್ರಿಂದ ಪಾಸಿಟಿವಿಟಿ ಹೆಚ್ಚಾಗುತ್ತೆ. ಒಂದೇ ಒಂದು ದಿನ ಈ ದೀಪನ ಹಚ್ಚಿದ್ರು ಸಾಕು, ಇದರ ಪ್ರಭಾವಳಿ ತುಂಬಾ ದಿನದವರೆಗೂ ಇರುತ್ತೆ. ಮೊದಲೆಲ್ಲ ಹಬ್ಬ ಹರಿದಿನಗಳಲ್ಲಿ, ಮದುವೆ ಮುಂಜಿ ಸಮಾರಂಭಗಳಲ್ಲಿ ಮನೆ ಬಾಗಿಲಿಗೆ ಸಗಣಿನ ಸಾರಿಸಿ ರಂಗೋಲಿ ಹಾಕಿದ್ರೆ ತುಂಬಾನೇ ಕಳಕಳಿಯಾಗಿರ್ತಾ ಇತ್ತು. ಹಬ್ಬದ ವಾತಾವರಣ ಎಲ್ಲಾ ಕಡೆ ಇರ್ತಾ ಇತ್ತು. ಅಂಥದನ್ನೆಲ್ಲ ನೋಡೋದಕ್ ಸಾಧ್ಯನೇ ಇಲ್ಲ. ಮನೆಯಲ್ಲಿ ಒಂದು ಪೂಜೆ ಮಾಡ್ಕೊಂಡ್ರೆ ಸಾಕಪ್ಪ ಅನ್ನೋ ರೀತಿ ಇರುತ್ತೆ ಅಲ್ವಾ? ಮತ್ತೆ ಹೊಸಲಿಗೆ ದೀಪ ಹಚ್ಬೇಕಾದ್ರೂ ಅಷ್ಟೇ, ದೀಪದ ಕೆಳಗೆ ಸಗಣಿ ಇಟ್ಟು ಅದ್ರ ಮೇಲೆ ಮಣ್ಣಿನ ದೀಪನ ಹಚ್ಚೋರು. ಆದ್ರೆ ಈಗ ಆ ರೀತಿ ಸಗಣಿಗಳು ಸಿಗೋದೇ ಇಲ್ಲ. ಮತ್ತೆ ಈ ಈ ತರ ಸಿಟಿಗಳ ಕಡೆ ಅಂತೂ ಹಸುಗಳಿಗೆ ಒಳ್ಳೆ ಮೇವು ಸಿಗೋದಿಲ್ಲ. ಹಾಗಾಗಿ ಸಗಣಿ ಕೂಡ ಒಳ್ಳೆ ಪರಿಮಳನೂ ಇರೋದಿಲ್ಲ. ಹಳ್ಳಿಗಳ ಕಡೆ ನೋಡಿ, ನಾವು ಊರೊಳಗಡೆ ಹೋಗ್ತಾ ಇದ್ದಂಗೆ ಘಮ ಘಮ ಅಂತ ಸ್ಮೆಲ್ ಬರುತ್ತೆ. ಒಳ್ಳೆ ದೇಸಿ ಹಸುಗಳ ಸಗಣಿಯಿಂದ, ಹಸುವಿನ ತುಪ್ಪದಿಂದ ಈ ದೀಪಗಳನ್ನ ತಯಾರಿಸಿರ್ತಾರೆ. ಹಾಗಾಗಿ ಇದಕ್ಕೆ ಮಹತ್ವ ಹೆಚ್ಚು. ಇದನ್ನ ಮನೆಯಲ್ಲಿ ಹಚ್ಚಬಹುದು, ತುಂಬಾನೇ ಒಳ್ಳೇದು. ಈ ದೀಪನ ಮನೆಯಲ್ಲಿ ಹಚ್ಚೋದ್ರಿಂದ ಚಿಕ್ಕದಾಗಿ ಒಂದು ಹೋಮ ಮಾಡಿರುವಂತ ಪ್ರಭಾವ ಮನೆಯಲ್ಲಿ ಇರುತ್ತೆ. ಈಗ ನೀವು ನೋಡಿದ್ರಿ, ದೀಪ ಉರಿದು ಆದ್ಮೇಲೆ ಈ ರೀತಿ ಆಗ್ಬಿಡುತ್ತೆ. ಈಗ ಲೈಟ್ ಆಗಿ ಹೊಗೆ ಬರೋದಕ್ಕೆ ಶುರುವಾಗುತ್ತೆ. ದೀಪ ಉರಿವಾಗ್ಲೂ ಕೂಡ ಅಷ್ಟೇ ತುಂಬಾ ಪ್ರಶಾಂತವಾಗಿ ಚೆನ್ನಾಗಿ ಉರಿತಾ ಇರುತ್ತೆ, ಒಳ್ಳೆ ಪರಿಮಳ ಕೂಡ ಇರುತ್ತೆ. ಇದರಿಂದ ಮನೆಯಲ್ಲಿ ಪಾಸಿಟಿವಿಟಿ ಕೂಡ ಹೆಚ್ಚಾಗತ್ತೆ. ಮತ್ತೆ ಯಾವುದೇ ರೀತಿ ಕ್ರಿಮಿಕೀಟಗಳು ಮನೆ ಒಳಗಡೆ ಬರೋದಿಲ್ಲ. ಆ ಕಾರಣದಿಂದಾನೂ ಮೊದಲೆಲ್ಲ ಹೊಸ್ಲತ್ರ ಸಗಣಿ ಇಟ್ಟು ಅದ್ರ ಮೇಲೆ ದೀಪ ಹಚ್ಚೋರು. ಸಗಣಿ ಸಾರಿಸೋದು ಕೂಡ ಅದೇ ಉದ್ದೇಶದಿಂದಾನೇ, ಯಾವುದೇ ಹುಳು ಹುಪ್ಪಟೆಗಳು, ಕ್ರಿಮಿಕೀಟಗಳು, ಸೊಳ್ಳೆಗಳು ಮನೆ ಒಳಗಡೆ ಬರಬಾರ್ದು ಅಂತ. ನೆಗೆಟಿವಿಟಿ ಅಂದ್ರೇನೆ ಇದೆಲ್ಲಾನು ಅಲ್ವಾ? ಹಾಗಾಗಿ ಮನೆ ಒಳಗಡೆನೆ ಈ ದೀಪ ಹಚ್ಚೋದ್ರಿಂದ, ಇದರಿಂದ ಬರುವಂತ ಹೊಗೆಯನ್ನ ನಾವೆಲ್ಲರೂ ಕೂಡ ಸೇವನೆ ಮಾಡೋದ್ರಿಂದ ಆರೋಗ್ಯ ಕೂಡ ತುಂಬಾನೇ ಚೆನ್ನಾಗಿರುತ್ತೆ. ಕೆಲವರೆಲ್ಲ ಹೇಳ್ತಾ ಇರ್ತಾರೆ, ನಾವು ಪೂಜೆ ಕುತ್ಕೊಂಡಾಗ ನಮ್ಗೆ ಏಕಾಗ್ರತೆ ಅನ್ನೋದೇ ಬರೋದಿಲ್ಲ, ಮನಸ್ಸಿನಲ್ಲಿ ಬೇಡದೇ ಇರೋ ಯೋಚನೆಗಳೆಲ್ಲ ಬರ್ತಾ ಇರುತ್ತೆ, ನಾವು ಸ್ತೋತ್ರ ಎಲ್ಲ ಓದುವಾಗ ನಮ್ಗೆ ಮನಸ್ಸು ಒಂದೇ ಕಡೆ ಇರೋದೇ ಇಲ್ಲ ಅಂತ. ನೀವು ಈ ದೀಪನ ಹಚ್ಚಿಟ್ಕೊಂಡು ಓದೋದಕ್ಕೆ ಶುರು ಮಾಡಿ, ನಿಮ್ಮ ಕಣ್ಣು ಇದನ್ನ ಬಿಟ್ಟು ಬೇರೆ ಕಡೆ ಹೋಗೋದೇ ಇಲ್ಲ. ಹಾಗಾಗಿ ನಿಮ್ಮ ಮನಸ್ಸು ಕೂಡ ಅಷ್ಟೇ ಬೇರೆ ರೀತಿ ಯೋಚನೆ ಮಾಡೋದೇ ಇಲ್ಲ. ಅಂತಹ ಒಂದು ಆಕರ್ಷಣಾ ಶಕ್ತಿ ಇದಕ್ಕೆ ಇದೆ. ಹಾಗಾಗಿ ಈ ದೀಪನ ಮನೆಯಲ್ಲಿ ಯಾವ ಜಾಗದಲ್ಲಿ ಬೇಕಾದ್ರೂ ಹಚ್ಬೋದು. ಹಾಲ್ನಲ್ಲಿ, ಬೆಡ್ರೂಮಲ್ಲಿ, ಮಕ್ಕಳು ಓದುವಂಥ ಸ್ಟಡಿ ರೂಮ್ಗಳಲ್ಲಿ ಹಚ್ಚೋದ್ರಿಂದ ಒಳ್ಳೆ ಪರಿಮಳ ಮತ್ತು ಒಳ್ಳೆ ಪಾಸಿಟಿವಿಟಿ ಇರುತ್ತೆ. ಮತ್ತೆ ನೋಡಿ, ಈ ದೀಪನ ಇನ್ನೂ ಒಂದ್ ರೀತಿ ಕೂಡ ಹಚ್ಬೋದು. ಆಗ್ಲೇ ಇದಕ್ಕೆ ತುಪ್ಪ ಮತ್ತೆ ಬತ್ತಿಯನ್ನ ಹಾಕಿ ಹಚ್ಚೋದನ್ನ ತೋರಿಸಿದ್ದೆ ನಿಮ್ಗೆ. ಈಗ ಈ ರೀತಿ ತೋರಿಸ್ತಾ ಇದ್ದೀನಿ. ನನಗೇನೋ ಈ ವಿಧಾನನೇ ತುಂಬಾ ಇಷ್ಟ ಆಯ್ತು. ತುದಿಯಲ್ಲಿ ಒಂದ್ ಸ್ವಲ್ಪ ಕರ್ಪೂರನ ಇಟ್ಟು ಹಚ್ಚಿದ್ದೀನಿ ಮೊದಲು. ಅದು ಹಚ್ಕೊಂಡ್ಮೇಲೆ ಒಂದ್ ಕಡೆಯಿಂದ ಹಾಗೆ ಅದು ಹುರ್ಕೊಂಡು ಹೋಗ್ತಾ ಇದೆ. ಸಾಂಬ್ರಾಣಿ ಬತ್ತಿ ಉರಿಯುತ್ತಲ್ಲ, ಆ ರೀತಿ ಹುರ್ಕೊಂಡು ಹೋಗ್ತಾ ಇದೆ. ಇದು ತುಂಬಾನೇ ಸುಲಭ ಮತ್ತೆ ಆ, ಇದ್ರ ಪ್ರಯೋಜನ ಕೂಡ ಜಾಸ್ತಿ. ಯಾಕಂದ್ರೆ ಹೊಗೆ ಹೆಚ್ಚಾಗಿ ಬರ್ತಾ ಇತ್ತು. ಮಧ್ಯದಲ್ಲಿ ಅದು ಆಫ್ ಆಗೋದು, ನಾವು ಮತ್ತೆ ಮತ್ತೆ ಹಚ್ಚಬೇಕು ಆ ರೀತಿ ಎಲ್ಲ ಏನೂ ಇಲ್ಲ. ಒಂದು ಸಲ ತುದಿಗೆ ನಾವು ಕರ್ಪೂರನ ಇಟ್ಟು ಹಚ್ಚಿ ಬಿಟ್ಬಿಟ್ರೆ ಕರ್ಪೂರ ಇರೋವರೆಗೂ ಉರಿಯುತ್ತೆ. ಆಮೇಲೆ ಅದು ಹಾಗೆ ದೀಪ ಹತ್ಕೊಂಡು ಒಂದ್ ಕಡೆಯಿಂದ ಉರ್ಕೊಂಡ್ ಬರುತ್ತೆ. ತುಂಬಾ ಹೊಗೆ ಕೂಡ ಬರುತ್ತೆ, ಒಳ್ಳೆ ಪರಿಮಳ ಕೂಡ ಇರುತ್ತೆ. ನಾವಿದಕ್ಕೆ ತುಪ್ಪ ಬತ್ತಿ ಹಾಕೋ ಹಾಗೆ ಇಲ್ಲ. ಈ ಮೆಥಡನ್ನು ಕೂಡ ಯೂಸ್ ಮಾಡ್ಬೋದು. ನೀವು ಬೆಳಗ್ಗೆ ಹೊತ್ತು ಪೂಜೆ ಮಾಡಿ ದೀಪ ಹಚ್ಚೋದಾದ್ರೆ ಮೊದಲು ತೋರಿಸಿದ ವಿಧಾನದಲ್ಲಿ ಹಚ್ಕೊಳ್ಳಿ. ಬೆಳಗ್ಗೆ ಹೊತ್ತು ಮನೆಯಲ್ಲಿ ಹೋಮ ಮಾಡಿದ ಫೀಲ್ ಇರಬೇಕು. ಮತ್ತೆ ಯಾವ ಸಮಯದಲ್ಲಿ ಹಚ್ಚಬೇಕು ಅಂದ್ರೆ ಬೆಳಗ್ಗೆ ಸೂರ್ಯೋದಯಕ್ಕಿಂತ ಮೊದಲು, ಸಂಜೆ ಸೂರ್ಯಾಸ್ತ ಆದ ನಂತರ ತುಂಬಾನೇ ಒಳ್ಳೇದು. ಅಗ್ನಿಹೋತ್ರ ಕೂಡ ಹಾಗೇನೆ, ಇನ್ನೇನು ಸೂರ್ಯ ಉದಯ ಆಗೋಕಿನ್ನ ಐದ್ ನಿಮಿಷ ಇದೆ ಅನ್ನೋ ಹಂಗೆ ಆ, ಅಗ್ನಿಹೋತ್ರನ ಶುರು ಮಾಡ್ತಾರೆ. ಸಂಜೆ ಹೊತ್ತು ಮಾಡುವಾಗ ಸೂರ್ಯ ಮುಳುಗೋಕೆ ಇನ್ ಐದು ನಿಮಿಷ ಇದೆ ಅನ್ನೋವಾಗ ಶುರು ಮಾಡ್ತಾರೆ. ಅದೇ ರೀತಿನೇ ನಾವು ಈ ದೀಪನ ಕೂಡ ಹಚ್ಚಬೇಕು. ಯಾವಾಗಂದ್ರೆ ಅವಾಗ ಹಚ್ಚ ಹಚ್ಚಕ್ ಹೋಗ್ಬಾರ್ದು. ಹಚ್ಚಿದ್ರು ಕೂಡ ಏನು ತಪ್ಪಿಲ್ಲ. ಆದ್ರೆ ಇದರ ಒಂದು ಆರೋಗ್ಯಕರ ಪರಿಣಾಮ ನಮ್ಗೆ ಸಿಗಬೇಕು ಅಂದ್ರೆ, ಒಂದು ಪೂಜೆಯ ಮಹತ್ವ ನಮಗೆ ಸಿಗಬೇಕು ಅಂದ್ರೆ ಒಂದು ನಿರ್ದಿಷ್ಟವಾದ ಸಮಯದಲ್ಲಿ ನಾವು ಹಚ್ಚಬೇಕು. ಆಗ ಮಾತ್ರ ಅದರ ಸಂಪೂರ್ಣ ಫಲ ನಮಗೆ ಮತ್ತೆ ನಮ್ಮ ಮನೆಗೆ ಸಿಗುತ್ತೆ. ನೋಡೋದಕ್ಕೆ ಸಾಧಾರಣವಾದ ದೀಪ ಅಂತ ಅನ್ನಿಸ್ಬಹುದು. ಆದ್ರೆ ಈ ದೀಪ ಪೂರ್ತಿಯಾಗಿ ಸುಟ್ಟು ಹೋದ್ಮೇಲೆ ಇದರಲ್ಲಿ ಬರುವಂತ ಹೊಗೆ, ಅದರಲ್ಲಿ ಮಿಶ್ರಣ ಆಗಿರುವಂತ ಬೇವು ಮತ್ತೆ ಅರಿಶಿಣದ ಪ್ರಭಾವದಿಂದ ನಮ್ಮ ಸುತ್ತಮುತ್ತಲ ಪರಿಸರದಲ್ಲಿ ಇರುವಂತ ಗಾಳಿಯನ್ನ ಶುದ್ಧಿ ಮಾಡುತ್ತೆ. ಹೀಗಾಗಿ ನಾವು ಉಸಿರಾಡೋದಕ್ಕೆ ನಮ್ಗೆ ಒಳ್ಳೆ ಗಾಳಿ ಕೂಡ ಸಿಗುತ್ತೆ. ನಮ್ಮ ಧರ್ಮದಲ್ಲಿ ಗೋಮಾತೆಗೆ ತಾಯಿ ಸ್ಥಾನವನ್ನೇ ಕೊಟ್ಟಿದ್ದೀವಿ ಅಲ್ವಾ? ಆ ಮುಕ್ಕೋಟಿ ದೇವತೆಗಳು ಕೂಡ ಇದ್ರಲ್ಲೇ ನೆಲೆಸಿರ್ತಾರೆ. ಅದ್ ಯಾವುದೇ ಮಗುವಿಗೆ ತಾಯಿಯ ಹಾಲು ಸಿಗ್ಲಿಲ್ಲ ಅಂತಂದ್ರೆ ಹಸುವಿನ ಹಾಲನ್ನ ಕುಡಿಸಿ ಆ ಮಕ್ಕಳನ್ನ ಸಾಕ್ತೀವಿ. ಹಸುವಿನ ಸಗಣಿ, ಗೋಮೂತ್ರ ಇಲ್ಲದೆ ಯಾವ ಶುಭ ಕಾರ್ಯ ಕೂಡ ನಡೆಯೋದೇ ಇಲ್ಲ. ಒಂದು ಮೈಲಿಗೆಯನ್ನ ತೊಡೆದು ಹಾಕ್ಬೇಕು ಅಂದ್ರೂ ಕೂಡ ನಮ್ಗೆ ಗೋಮೂತ್ರ ಬೇಕೇ ಬೇಕು. ಯಾವುದೇ ಹಬ್ಬ ಹಬ್ಬಕ್ಕೋಸ್ಕರ ನಾವು ಕ್ಲೀನ್ ಮಾಡಿದ್ರು ಕೊನೆಯಲ್ಲಿ ನಾವು ಗೋಮೂತ್ರನ ಪ್ರೋಕ್ಷಣೆ ಮಾಡಿದ್ರೇನೆ ಅಲ್ಲಿಗೆ ಕಂಪ್ಲೀಟ್ ಆಗಿ ಕ್ಲೀನ್ ಆಯ್ತು, ಮನೆ ಶುದ್ಧಿ ಆಯ್ತು ಅನ್ನೋ ಲೆಕ್ಕ. ಹೀಗಿರುವಾಗ ಇನ್ನು ಈ ದೀಪಕ್ಕೆ ಇನ್ನೆಷ್ಟು ಮಹತ್ವ ಇರ್ಬೋದು ನೀವೇ ಯೋಚನೆ ಮಾಡಿ. ಈ ದೀಪಕ್ಕೆ ನೋಡಿ ಸ್ವಲ್ಪ ನಾವು ಮನೆಯಲ್ಲಿ ಉಪಯೋಗಿಸುವಂತ ಸಾಂಬ್ರಾಣಿನೂ ಕೂಡ ಹಾಕ್ಬಹುದು, ಹೊಗೆ ಇನ್ನೂ ಹೆಚ್ಚಾಗಿ ಬರುತ್ತೆ. ಈ ರೀತಿ ಹೂಗಳ ಜೊತೆನೇ ಇಡಬೇಕು ಅಂತೇನಿಲ್ಲ, ನಾನು ಈ ರೀತಿ ಇಟ್ಟು ನಿಮಗೆ ತೋರಿಸ್ತಾ ಇದ್ದೀನಿ ಅಷ್ಟೇ. ಸಪ್ರೇಟ್ ಆಗಿ ಒಂದು ಕಪ್ನಲ್ಲಿ, ಪ್ಲೇಟ್ನಲ್ಲಿ ಇಡಬೇಕಾಗತ್ತೆ. ಬರೀ ನೆಲದ ಮೇಲೆ ಮಾತ್ರ ಇಡಕ್ ಹೋಗ್ಬೇಡಿ.
ಎರಡೂ ದೀಪಗಳು ಉರಿದಾದ ನಂತರ ಒಂದೇ ರೀತಿಯ ನೋಡಿ ಭಸ್ಮ, ಅಂದ್ರೆ ಕೊನೆಯಲ್ಲಿ ಒಂದೇ ರೀತಿಯ ಬೂದಿ ಇದೇ ರೀತಿನೇ ಆಗಿದೆ. ಎರಡೂ ರೀತಿ ದೀಪಗಳನ್ನು ಕೂಡ ಅಷ್ಟೇನೆ. ಇದು ಕೂಡ ತುಂಬಾನೇ ಶ್ರೇಷ್ಠ. ಇದನ್ನ ನಾವು ನಮ್ಮ ಗಿಡಗಳಿಗೆ ಹಾಕೋಬಹುದು. ಯಾಕಂದ್ರೆ ಇತ್ತೀಚೆಗೆ ನಮ್ಗೆ ಬೂದಿ ಸಿಗೋದೇ ಇಲ್ಲ. ಹಾಗಾಗಿ ಇದನ್ನ ಸುಟ್ಟು ಈ ಬೂದಿಯನ್ನ ನಾವು ಗಿಡಗಳಿಗೂ ಕೂಡ ಹಾಕೋಬಹುದು. ಗಿಡಗಳು ಕೂಡ ತುಂಬಾನೇ ಸೊಂಪಾಗಿ ಫಲವತ್ತಾಗಿ ಬೆಳೆಯುತ್ತೆ. ನೀ ಯಾರಿಗಾದೆಯೋ ಎಲೆ ಮಾನವ ಅಂತ ದೊಡ್ಡೋರು ಸುಮ್ನೆ ಹೇಳಿಲ್ಲ ಅಲ್ವಾ? ಹಸುವಿನ ಸಗಣಿಯಿಂದ ಮಾಡಿರುವಂತ ಈ ದೀಪ ಹಚ್ಚೋದ್ರಿಂದ ಮನೆಗೆ ಒಂದು ಒಳ್ಳೆ ಸಕಾರಾತ್ಮಕ ಮತ್ತು ಆರೋಗ್ಯಕರ ಪ್ರಭಾವವನ್ನ ಕೊಡೋದಲ್ಲದೆ ಇದರ ಬೂದಿ ಗಿಡಗಳಿಗೆ ಫಲವತ್ತಾದ ಗೊಬ್ಬರ ಆಗತ್ತೆ. ಎಷ್ಟೊಂದು ಪ್ರಯೋಜನ ಇದೆ ಅಲ್ವಾ ಇದರಿಂದ. ಇವತ್ತು ಶುಕ್ರವಾರ ಬೆಳಗ್ಗೆ ಎಲ್ರದ್ದು ಕೂಡ ಪೂಜೆ ಆಗೋಗ್ಬಿಟ್ಟಿರುತ್ತೆ. ಸಂಜೆಗಾದ್ರೂ ಈ ದೀಪನ ತಗೊಂಡ್ ಬಂದು ಹಚ್ಚಿ. ನೀವು ನಾನು ಆಗ್ಲೇ ಹೇಳ್ದಾಗೆ ತುಪ್ಪನ ಹಾಕಿ ದೀಪ ಹಚ್ಬೋದು, ಅಥವಾ ಈ ರೀತಿ ಕೂಡ ನಾವು ಸಾಂಬ್ರಾಣಿ ಬತ್ತಿ ಏನ್ ಹಚ್ತೀವಿ ಆ ರೀತಿ ಕೂಡ ಹಚ್ಬೋದು. ಎರಡು ಕೂಡ ತುಂಬಾ ಒಳ್ಳೇದೇ. ಸಂಜೆ ಹಚ್ಚೋದಾದ್ರೆ ಈ ರೀತಿ ಸಾಂಬ್ರಾಣಿ ಬತ್ತಿ ತರನೇ ಹಚ್ಚಿ, ಹೊಗೆ ಜಾಸ್ತಿನೇ ಬರುತ್ತೆ, ಸೊಳ್ಳೆಗಳ ಕಾಟ ಕೂಡ ಅವಾಯ್ಡ್ ಆಗುತ್ತೆ. ಈ ವಾರ ಯಾರಿಗಾದ್ರೂ ಸಿಗ್ಲಿಲ್ಲ ಅಂದ್ರೆ ಮುಂದಿನ ವಾರಕ್ಕಾದ್ರೂ ತರಿಸಿಟ್ಕೊಂಡು ನೀವು ಹಚ್ಚಬಹುದು. ಪ್ರತಿ ಶುಕ್ರವಾರ ಒಂದೊಂದೇ ದೀಪ ಹಚ್ಚಿದ್ರು ಕೂಡ ಸಾಕಾಗತ್ತೆ. ದೀಪ ಎಲ್ಲ ಉರಿದು ಆದ ನಂತರ ಬರೋಂಥ ಈ ಬೂದಿನ ಮಾತ್ರ ಯಾವುದೇ ಕಾರಣಕ್ಕೂ ವೇಸ್ಟ್ ಮಾಡಬೇಡಿ. ಅಕಸ್ಮಾತ್ ನೀವೇನಾದ್ರೂ ಗಿಡಗಳನ್ನ ಹಾಕಿಲ್ಲ ಅಂದ್ರೆ ನಿಮ್ಮ ಅಕ್ಕಪಕ್ಕದ ಮನೆಯಲ್ಲಿ ಯಾರಾದ್ರೂ ಗಿಡಗಳನ್ನ ಹಾಕಿದ್ರೆ ಅವ್ರಿಗಾದ್ರೂ ಕೊಡಿ. ನಿಜಕ್ಕೂ ಗಿಡಗಳಿಗೆ ಒಳ್ಳೆ ಫಲವತ್ತಾದ ಗೊಬ್ಬರ. ಪಂಚಗವ್ಯದ ದೀಪದ ಬಗ್ಗೆ, ಅದರ ಪ್ರಯೋಜನಗಳ ಬಗ್ಗೆ ಮಾಹಿತಿಯನ್ನ ತಿಳ್ಕೊಂಡ್ರಿ. ನೀವು ಕೂಡ ಪ್ರತಿ ವಾರ ಹಚ್ಚಿ ಅಂತ ಹೇಳ್ತಾ ಮತ್ತೆ ಸಿಗ್ತೀನಿ. ಹೋಗ್ಬರ್ಲಾ?